ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಕ್ಕ ಮಹಾದೇವಿ ಬಗ್ಗೆ ಬಸವಣ್ಣನವರ ನಿಲುವೇನು?
ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯ ಆ ನಿರ್ವಾಣ ಸ್ಥಿತಿ, ಆ ವೈರಾಗ್ಯ ಜೀವನ, ಆ ವೈರಾಗ್ಯ ಬದುಕು, ಆ ವೈರಾಗ್ಯ ಸಾಹಸ, ಇವೆಲ್ಲವೂ ಕೂಡ ಬಸವಣ್ಣನವರಲ್ಲಿ ಅತಿ ಹೆಚ್ಚು ಪ್ರೇಮವನ್ನು ಸಂಪಾದನೆ ಮಾಡಿತ್ತು. ಅಕ್ಕ ಮಹಾದೇವಿ ನನ್ನ ಸ್ವಂತ ಮಗಳಪ್ಪ, ಇಂತಹ ವೈರಾಗ್ಯ ಮೂರ್ತಿ ನಮ್ಮ ಅನುಭವ ಮಂಟಪಕ್ಕೆ ಬಂದಿದ್ದು ನಮ್ಮ ಅನುಭವ ಮಂಟಪದ ಸೌಭಾಗ್ಯ. ಇಂತಹ ವೈರಾಗ್ಯ ನಿಧಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮೈ ಮೇಲೆ ಬಟ್ಟೆ ಇಲ್ಲದೆ ಬಹುದೂರದ ಊರು, ಬಹುದೂರದ ಊರು, ಉಡಿತಡಿ ಎಲ್ಲಿದೆ, ಕೂಡಲ ಸಂಗಮ ಎಲ್ಲಿದೆ? ಕೂಡಲ ಸಂಗಮ ಅಲ್ಲ, ಅಲ್ಲಿಂದ ಮುಂದಕ್ಕೆ, ಅಲ್ಲಿಂದ ಮುಂದಕ್ಕೆ ಕಲ್ಯಾಣ, ಕಲ್ಯಾಣದವರೆಗೆ ಪಯಣ. ಅಕ್ಕ ಮಹಾದೇವಿದು ಕಲ್ಯಾಣದವರೆಗೆ ಪಯಣ, ಬಹು ದೀರ್ಘವಾದ ಪಯಣ. ಇಲ್ಲಿ ಹುಟ್ಟಿದ ಮನೆಯನ್ನು ಬಿಟ್ಟು ಅಧಿಕಾರ ಅನುಭವಿಸಬಹುದಾಯಿತು. ಆ ಕೌಶಿಕ ಮಹಾರಾಜನನ್ನು ಮದುವೆ ಮಾಡಿಕೊಂಡಿದ್ದಿದ್ರೆ ಪಟ್ಟದರಸಿ ಆಗಬಹುದಾಗಿತ್ತು, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಬಹುದಾಗಿತ್ತು. ಅಂತಹ ವೈಭವಗಳನ್ನೆಲ್ಲ ಬಿಟ್ಟು ವೈರಾಗ್ಯವನ್ನು ತಾಳಿ ಅಕ್ಕ ಉಡಿತಡಿಯಿಂದ ಕಲ್ಯಾಣದವರೆಗೆ ಒಬ್ಬಳೇ ಒಂಟಿಯಾಗಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸುತ್ತಾ ನಡೆದುಕೊಂಡು ಬಂದಂತಹ ಆ ಒಂದು ಘಟನೆಯನ್ನು ಮೆಲುಕು ಹಾಕಿ ಬಸವಣ್ಣನವರು ಇಡೀ ಸಭೆ, ಅನುಭವ ಮಂಟಪದ ಸಭೆಗೆ ವಿವರಿಸ್ತಾರೆ. ಇಡೀ ಸಭೆ ಅಕ್ಕನನ್ನು ನೋಡಲು ಕಾತುರವಾಗಿ ಕೂತಿರ್ತಾರೆ. ಅಕ್ಕ ಅಲ್ಲಿ ಆ ಊರಿನಿಂದ ಹೊರಗಡೆ, ಕಲ್ಯಾಣದಿಂದ ಹೊರಗಡೆ ಬಂದವರ ಓಣಿ ಅಂತ ಹೇಳಿಬಿಟ್ಟು ಒಂದು ಊರಿರ್ತದೆ, ಅಂದರೆ ಓಣಿ ಇರ್ತದೆ. ಯಾರೇ ಕಲ್ಯಾಣಕ್ಕೆ ಬಂದ್ರೂ ಕೂಡ ಸಡನ್ನಾಗಿ ಒಳಗಡೆ ಸೇರಿಸ್ತಿರ್ಲಿಲ್ಲ. ಅಲ್ಲಿ ಸ್ವಲ್ಪ ದಿನ ತಂಗಬೇಕಾಗಿತ್ತು. ಆ ಬಂದವರ ಓಣಿಯಲ್ಲಿ ಅಲ್ಲಿ ತಂಗಿ ಅವರ ಹಾವ ಭಾವ ಸ್ವಭಾವ ಸಾಧನೆ ಇವೆಲ್ಲವನ್ನು ಪರಿಗಣಿಸಿ ನಂತರ ಕಲ್ಯಾಣಕ್ಕೆ ಪ್ರವೇಶದ ಅನುಮತಿ ಸಿಗ್ತಾಯಿತ್ತು. ಈಗ ಅಕ್ಕ ಬಂದು ಬಂದವರ ಓಣಿಯಲ್ಲಿ ತಂಗಿದ್ದಾಳೆ ಅನ್ನುವಂತಹ ಸುದ್ದಿ ಅನುಭವ ಮಂಟಪಕ್ಕೆ ತಲುಪ್ತು.
ಬಸವಣ್ಣನವರು ಹರಿದಾಡಿದರು, ಅವರನ್ನು ಕರೆಸ್ರಪ್ಪ, ಬೇಗ ಕರೆಸ್ರಪ್ಪ, ಆ ನನ್ನ ಮಗಳನ್ನ ಕರೆಸ್ರಪ್ಪ, ಬೇಗ ಕರೆಸ್ರಿ, ಮಹಾಮನೆಗೆ ನಮ್ಗೆ ಕರೆಸ್ರಿ ಅಂತಂದರು. ಅದಕ್ಕೆ ಅಲ್ಲಮಪ್ರಭುಗಳು ಹೇಳಿದ್ರು, ಸ್ವಲ್ಪ ಇರ್ರಿ, ಸ್ವಲ್ಪ ಇರ್ರಿ ಅಂದರು. ಅವ್ರ ಮಾತು ಮೀರಂಗಿಲ್ಲ. ಬಸವಣ್ಣನವ್ರಿಗೆ ಗೊತ್ತು, ಇವರು ಪ್ರತಿಯೊಬ್ಬರನ್ನೂ ಪರೀಕ್ಷೆ ಮಾಡ್ತಾರೆ, ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡ್ತಾರೆ. ಏನು ಪರೀಕ್ಷೆ ಮಾಡಿ ಅಲ್ಲಮಪ್ರಭುಗಳು ಮನಸ್ಸನ್ನು ನೋಯಿಸ್ಬಿಡ್ತಾರೋ. ಅಕ್ಕ ಮಹಾದೇವಿ ಅಷ್ಟು ದೂರದಿಂದ ನಡ್ಕೊಂಡು ಬಂದಿದ್ದಾಳೆ, ಏನು ಮನಸ್ಸನ್ನು ನೋಯಿಸುವಂಥ ಪ್ರಶ್ನೆಗಳು ಕೇಳಿಬಿಡ್ತಾರೋ. ಈ ಅಲ್ಲಮ ಪ್ರಭುಗಳು ಅವರು ಒಂದು ರೀತಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ದಂಗೆ, ಲೋಕಾಯುಕ್ತರಿದ್ದಂಗೆ ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡೋದು. ಅಷ್ಟು ಸುಲಭನಾಗಿ ಅವರು ಯಾರನ್ನು ಒಳಗಡೆ ಬಿಟ್ಕೊಳ್ತಿರ್ಲಿಲ್ಲ. ಅವರ ಒಂದು ನಿಲುವೇ ಬೇರೆ ಇತ್ತು. ಆದರೆ ಬಸವಣ್ಣನರಾದರೋ ಅಕ್ಕ ಮಹಾದೇವಿಯನ್ನು ಎಲ್ಲಿ ನೋಯಿಸ್ತಾರೋ ಮನಸ್ಸನ್ನು ಅನ್ನುವಂಥ ತವಕ ಅಕ್ಕ ಮಹಾದೇವಿಯನ್ನು ಕರೆಸ್ತಾರೆ. ಕಿನ್ನರಿ ಬ್ರಹ್ಮಯ್ಯನ ಮುಖಾಂತರ ಕರೆಸ್ತಾರೆ. ಕಿನ್ನರಿ ಬ್ರಹ್ಮಯ್ಯ ಅಲ್ಲೇ ಹೋಗಿ ಅವ್ರನ್ನ ಪರೀಕ್ಷೆ ಮಾಡಿ ರಿಸಲ್ಟ್ ಕೊಟ್ಬಿಡ್ತಾರೆ. ಏನಂತ ಅಂದರೆ, ಅದು ವೈರಾಗ್ಯ ನಿಧಿಯಪ್ಪ, ಯಾರೂ ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಅಲ್ಲಮರು ಹೇಳಿದರು ಸ್ವಲ್ಪ ಪರೀಕ್ಷೆ ಮಾಡಪ್ಪ ಅಂತ. ಎರಡೇ ಮಾತಲ್ಲಿ ನಾನು ಸೋತೋಗಿದ್ದೀನಿ. ಆ ತಾಯಿಯನ್ನು ಯಾರು ಪರೀಕ್ಷೆ ಮಾಡಿದ್ರೆ ಅಷ್ಟು ಸುಲಭ ಅಲ್ಲ, ಬೆಂಕಿ ಹುಂಡೆ ಅದು, ವೈರಾಗ್ಯ ನಿಧಿ ಬೆಂಕಿ ಹುಂಡೆ ಅದು ಅಂತ ಹೇಳ್ತಾರೆ. ಬಸವಣ್ಣನವರು ಆದಿಯಾಗಿ ಎಲ್ಲರೂ ಸಹ ಅನುಭವ ಮಂಟಪದಲ್ಲಿ ಕಾತ್ರದಿಂದ ಕಾಯ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅಕ್ಕ ಪ್ರವೇಶ ಮಾಡ್ತಾಳೆ. ಮುಂದಕ್ಕೆ ತಮಗೆಲ್ಲ ಗೊತ್ತಿದೆ, ಅಲ್ಲಿ ಸಂವಾದ ನಡೀತದೆ. ಪರಿಪರಿಯಾಗಿ ಅಲ್ಲಮ ಪ್ರಭುಗಳು ಅಕ್ಕನನ್ನು ಅನೇಕ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿದು ಪರೀಕ್ಷೆ ಮಾಡ್ತಾರೆ. ಎಲ್ಲ ಪರೀಕ್ಷೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೆ ನೇರವಾದಂಥ ದಿಟ್ಟ ಉತ್ತರವನ್ನು ಕೊಟ್ಟು ಎಲ್ಲರ ಮನಸ್ಸನ್ನು ಗೆದ್ದು ಬಿಡ್ತಾಳೆ ಅಕ್ಕ. ಕೊನೆಗೆ ಅಲ್ಲಮ ಪ್ರಭುಗಳು ಎದ್ದು ನಿಂತು ನಮಸ್ಕರಿಸಿ ಮಹಾದೇವಿ ಅಕ್ಕ ಅಂತ ಕರೀತಾರೆ. ಆ ಸದನದಲ್ಲಿ, ಆ ಸಂಸತ್ತಲ್ಲಿ, ಅನುಭವ ಮಂಟಪದಲ್ಲಿ ಅತಿ ಚಿಕ್ಕವಳು ಅಂತಂತಂದರೆ ಅಕ್ಕ ಮಹಾದೇವಿ. ಅಂತಹ ಮೇರು ಜ್ಞಾನದ ಮೇರು ಪರ್ವತ ಆಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಮಹಾದೇವಿ ಅಕ್ಕ ಅಂತ ಹೇಳ್ಬಿಟ್ಟು ಪ್ರಯೋಗ ಮಾಡ್ತಾರೆ ಶಬ್ದವನ್ನು. ಮಹಾದೇವಿ ಅಕ್ಕ ಅಂತ ಕರೆದಿದ್ದೇ ಅಲ್ಲಮ ಪ್ರಭುಗಳು, ಮಹಾದೇವಿ ಅಕ್ಕ ಅಂತ ಕರೀತಾರೆ. ಆವಾಗ ಬಸವಣ್ಣನವರಿಗೆ ಭಾಳ ಸಂತೋಷ ಆಗ್ಬಿಡ್ತದೆ. ಎಷ್ಟು ಬೇಗ ತಾಯಿಯನ್ನು ನನ್ನ ಹತ್ತಿರಕ್ಕೆ ಸೆಳ್ಕೊಂಡು ಹಪ್ಕೊಳ್ಬೇಕು, ಒಪ್ಕೊಳ್ಬೇಕು, ಸಂತೈಸಬೇಕು, ಅಷ್ಟು ದೂರದ ನಡ್ಕೊಂಡು ಬಂದಿದ್ದಾಳೆ ನನ್ನ ಮಗಳು ಎಂಬುದಾಗಿ. ಆವಾಗ ಆ ತಾಯಿಯನ್ನು ಸಂತೈಸಿ ಮಹಾಮನೆಯಲ್ಲಿ ಸ್ವಲ್ಪ ದಿನ ಇಟ್ಕೊಳ್ತಾರೆ. ಸ್ವಲ್ಪ ದಿನ ಇಟ್ಕೊಂಡು ನಂತರ, ಅಮ್ಮ ತಾಯಿ, ನೀನು ಬಂದಂತಹ ಕೆಲಸ ಮುಗೀತು, ಇನ್ನು ಮುಂದಕ್ಕೆ ನೀನು ಲಿಂಗೈಕ್ಯ ಆಗಲೇಬೇಕು. ನಿನಗೆ ಶಿವನ ಪ್ರೇರಣೆ ಹೇಗಿದೆ, ನೀನು ಶ್ರೀಶೈಲಕ್ಕೆ ಹೋಗಿ ಕದಳಿಯಲ್ಲಿ ಹೋಗಿ ನೀನು ಲಿಂಗೈಕ್ಯ ಆಗಬೇಕು ಅಂಥೇಳಿ ಬಸವಣ್ಣವ್ರು ಹೇಳ್ತಾರೆ. ಅದರಂತೆ ಮಗಳನ್ನು ಯಾವ ರೀತಿ ಕಳಿಸ್ಕೊಡ್ತಾರೋ ಹಾಗೆ ಕಳಿಸ್ಕೊಡ್ತಾರೆ. ಇಲ್ಲಿ ಬಸವಣ್ಣನವರು ಅಕ್ಕ ಮಹಾದೇವಿಯನ್ನು ಎಷ್ಟು ಕೊಂಡಾಡ್ತಾರೆ ಅಂತಂದರೆ, ತಾನೇ ಸ್ವತಃ ಅಷ್ಟು ದೊಡ್ಡ ಜ್ಞಾನಿ ಆಗಿದ್ರೂ ಸಹ ಬಸವಣ್ಣನವರು ಯಾವತ್ತೂ ಕೂಡ ನಾನು ಜ್ಞಾನಿ ಅಂತ ತೋರಿಸ್ಕೊಳ್ಳಿಲ್ಲ. ಆ ದೈವದತ್ತವಾದಂತಹ ಆ ಶಿವಸ್ವರೂಪಿಯಾದಂಥ ಬಸವಣ್ಣನವರು ಆ ಶಿವನ ಎಲ್ಲ ಅಂಶಗಳಲ್ಲಿ ತಮ್ಮಲ್ಲಿ ಅಡಗಿಸಿ ಇಟ್ಟುಕೊಂಡಿದ್ರೂ ಸಹ ಬಸವಣ್ಣನವರು ಯಾವತ್ತೂ ಅಹಂಕಾರ ಪಡಲಿಲ್ಲ, ಕಿಂಕರರಾಗೇ ಇದ್ದರು. ಅಕ್ಕ ಮಹಾದೇವಿಯಿಂದ ನಾನು ಎಷ್ಟೋ ಕಲಿತೆ ಅಂತ ಹೇಳ್ತಾರೆ, ಚನ್ನ ಬಸವಣ್ಣನಿಂದ ನಾನು ಎಷ್ಟೋ ಕಲಿತೆ ಅಂತ ಹೇಳ್ತಾರೆ, ಮಡಿವಾಳ ಮಾಚಿದೇವರಿಂದ ನಾನು ಎಷ್ಟೋ ಕಲಿತೆ ಅಂತ ಹೇಳ್ತಾರೆ, ಮೋಳಿಗೆ ಮಾರಯ್ಯನಿಂದ ನಾನು ಎಷ್ಟೋ ಕಲಿತೆ ಅಂತಾರೆ, ಕಿನ್ನರಿ ಬೊಮ್ಮಯ್ಯನಿಂದ ನಾನು ಎಷ್ಟೋ ವಿಚಾರವನ್ನು ಕಲಿತೆ ಅಂತ ಹೇಳ್ತಾರೆ. ಎಲ್ಲರಿಂದ ನಾನು ಕಲಿತೆ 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 ಅಂತ ಹೇಳ್ತಾರೆ ಹೊರತು ನಾನು ಕಲಿತೆ, ನನಗೆ ಗೊತ್ತಿತ್ತು ಎಲ್ಲ, ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಯಾವತ್ತೂ ಕೂಡ ಬಸವಣ್ಣನವರು ಕಿಂಚಿತ್ತೂ ಕೂಡ ಅಹಂಕಾರವನ್ನು ತೋರಿಸ್ಕೊಳ್ಳಿಲ್ಲ. ಪ್ರತಿಯೊಬ್ಬರಲ್ಲೂ ಇದ್ದಂತಹ ದೈವೀ ಗುಣಗಳನ್ನು ಗುರ್ತಿಸಿ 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 ಅವ್ರನ್ನ ಹೊಗಳ್ತಾ ಇದ್ರು. ಹೊಗಳದ್ರ ಜೊತೆಗೆ ನಿನ್ನಲ್ಲಿ ಇರುವಂತಹ ವಿಶೇಷವಾದ ದೈವೀ ಗುಣ ಏನಿದೆ, ಆ ದೈವೀ ಗುಣದಿಂದ ನಾನು ಪ್ರೇರಿತನಾಗಿದ್ದೇನೆ, ನಾನು ಆ ದೈವಿ ಗುಣವನ್ನು ನಾನು ಅಳವಡಿಸಿಕೊಂಡು ನಾನು ಪವಿತ್ರನಾಗಿದ್ದೇನೆ, ನಾನು ಪರಿವರ್ತನೆ ಆಗಿದ್ದೇನೆ ಅಂತ ಹೇಳಿಬಿಟ್ಟು ಬಸವಣ್ಣನವರು ಹೇಳ್ತಾಯಿದ್ರು. ಅದೇ ರೀತಿ ಬಸವಣ್ಣನವರು ಅಕ್ಕ ಮಹಾದೇವಿಯನ್ನು ಕಂಡು ಏನಂತ ಹೇಳ್ತಾರೆ ಅಂತಂತಂದರೆ, ಈ ನಮ್ಮ ಅನುಭವ ಮಂಟಪ, ಈ ಧರ್ಮ ಸಂಸತ್ತು, ಈ ಪ್ರಜಾ ವ್ಯವಸ್ಥೆ ಇರ್ತಕ್ಕಂಥ ಈ ಧರ್ಮ ಸಂಸತ್ತು ಪಾವನವಾಯಿತು ಅಂತ ಹೇಳ್ತಾ ಇದ್ದಾರೆ. ಪಾವನವಾಯಿತು. ಅಕ್ಕ ಮಹಾದೇವಿ ಇಲ್ಲಿಗೆ ಕಾಲಿಟ್ಟು ಅಜ್ಞಾನ ಹಿಂಗಿತ್ತು, ನಮ್ಮ ಎಲ್ಲರ ಅಜ್ಞಾನ ಹಿಂಗಿತ್ತು, ಅಹಂಕಾರಗಳು ಅಡಗಿದ್ದವು, ಅರಿಷಡ್ ವರ್ಗಗಳು ಹರಿದು ಹರಿದು ಹಂಚಾಗಿ ಹೋದವು, ಅಷ್ಟ ಮದಂಗಳು ಪಟ್ಟ ಪರಿಯಾದವು, ದಶವಾಯುಗಳು ವಶವಾಗಿ ಹೋಗೇ ಬಿಟ್ಟವು, ಇಂದ್ರಿಯಗಳು ಬಂಧನಕ್ಕೊಳಗಾದವು, ಮನೋವಿಕಾರಗಳು ನಿಂತಿತ್ತು. ಕೂಡಲ ಸಂಗಮದೇವ, ನಿಮ್ಮಲ್ಲಿ ನಮ್ಮ ಆ ಮಹಾದೇವಿ ಅಕ್ಕನ ನಿರ್ವಾಣದ ಸಹಜ ನಿಲವ ಕಂಡು ನಮೋ ನಮೋ ಎನ್ನುತ್ತಿದ್ದನು ಪ್ರಭುವೇ ಅಂತ ಹೇಳಿ ಬಸವಣ್ಣನವರು ಅಷ್ಟು ಚೆನ್ನಾಗಿ ಮಹಾದೇವಿ ಅಕ್ಕನಿಂದ ನಮ್ಮ ಈ ಧರ್ಮ ಸಂಸತ್ನಲ್ಲಿ ಏನು ಪ್ರಭಾವ ಆಯಿತು ಎಂಬುದಾಗಿ ಆ ಚಿಕ್ಕ ವಯಸ್ಸಿನ ಕನ್ಯೆ, ಆ ಚಿಕ್ಕ ವಯಸ್ಸಿನ ಆ ಕನ್ಯೆಯನ್ನು ತಮ್ಮ ಮಗಳನ್ನು ಯಾವ ರೀತಿ ಕೊಂಡಾಡ್ತಾರೆ ನೋಡ್ರಿ. ಇದು ಬಸವಣ್ಣನವರ ವಿಶೇಷ ಗುಣ. ಅದೇ ರೀತಿ ಬಸವಣ್ಣನವರು ಎಲ್ಲರ ಗುಣಗಾನಗಳನ್ನು ಮಾಡ್ತಾರೆ. ಮಡಿವಾಳ ಮಾಚಿದೇವ್ರ ಬಗ್ಗೆ ಹೇಳ್ತಾರೆ. ಮಡಿವಾಳ ಮಾಚಿದೇವ ನನ್ನ ಅಂತರಂಗವನ್ನು ಸ್ವಚ್ಛ ಮಾಡ್ದ, ನನ್ನ ಅವಗುಣಗಳನ್ನು ಸ್ವಚ್ಛ ಮಾಡ್ದ. ಬರೀ ಬಟ್ಟೆ ಸ್ವಚ್ಛ ಮಾಡೋದಲ್ಲ, ನನ್ನ ಅವಗುಣಗಳನ್ನು, ನನ್ನ ಆಂತರಿಕ ಕತ್ತಲೆಯನ್ನು ದೂರ ಮಾಡ್ದ ಅಂತ ಹೇಳಿಬಿಟ್ಟು ಮಡಿವಾಳ ಮಾಚಿದೇವ್ರನ್ನ ಹೊಗಳ್ತಾರೆ. ಅದೇ ರೀತಿ ಕಿನ್ನರಿ ಬೊಮ್ಮಯ್ಯನ ಮುಂದೆ ಹೇಳ್ತಾ ಇದ್ದಾರೆ ಮರುಳು ಶಂಕರ ದೇವ ಅಂತ ಹೇಳಿಬಿಟ್ಟು ಒಬ್ಬರು ಸೂಫಿ ಸಂತರು ಬರ್ತಾರೆ. ಸೂಫಿ ಸಂತರು ಅಫಘಾನಿಸ್ತಾನಿಂದ ಬರ್ತಾರೆ. ಅಫಘಾನಿಸ್ತಾನದಿಂದ ಬಂದಂತಹ ಸೂಫಿ ಸಂತರನ್ನು, ಅವರ ಸಾಧನೆಯನ್ನು ನೋಡಿ ಬಸವಣ್ಣನವರು ಹೊಗಳ್ತಾರೆ. ಈ ಸೂಫಿ ಸಂತ, ಈ ಮರುಳಶಂಕರ ದೇವ ಅಕ್ಕ ಮಹಾದೇವಿ ಬಂದಂಥ ಸಮಯದಲ್ಲೇ ಬರ್ತಾರೆ. ಆವಾಗ ಅವರ ಒಂದು ಸಾಧನೆಯನ್ನು, ಅವರ ಒಂದು ಭಕ್ತಿ ಸಾಮ್ರಾಜ್ಯವನ್ನು ನೋಡಿ ಇಲ್ಲಿ ಬಸವಣ್ಣವರು ಹೇಳ್ತಾರೆ, ನಾನಾ ಯುಗಗಳಲ್ಲಿ ಬಂದಲ್ಲಿ ಇಂತಪ್ಪ ನಿಲವನ್ನು ಕಂಡುದುದಿಲ್ಲವಯ್ಯ. ನಾನು ನಾನಾ ಯುಗಗಳಲ್ಲಿ ಜನ್ಮ ಎತ್ತಿ ಬಂದೆ, ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ನಾನಾ ಯುಗಗಳಲ್ಲಿ ನಾನು ಜನ್ಮ ಎತ್ತಿ ನಾನು ಬಂದಪ್ಪ, ಆದರೆ ಇಂತಪ್ಪ ನಿಲವನ್ನು ನಾನು ಕಾಣಲಿಲ್ಲ. ಇಂಥ ಮಹಾಮಹಿಮನನ್ನು, ಇಂಥ ವೈರಾಗ್ಯ ಮೂರ್ತಿಯನ್ನು, ಇಂತಹ ಜ್ಞಾನಿಯನ್ನು ನಾನು ನೋಡಲೇ ಇಲ್ಲ ಅಂತ ಹೇಳ್ಬಿಟ್ಟು ಯುಗಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಯಾವ ಯುಗದಲ್ಲೂ ಕೂಡ ಮರುಳಶಂಕರ ದೇವರಂತಹ ಈ ಸಂತನನ್ನು ನಾನು ಎಲ್ಲೂ ಕಾಣಲೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಒಂದು ವಿಚಾರ, ನಮ್ಮ ಈ ಬಸವ ಧರ್ಮದಲ್ಲಿ, ಈ ವಚನ ಧರ್ಮದಲ್ಲಿ ಕೆಲವರು ಇಲ್ಲಿ ಸ್ವರ್ಗ ನರಕ ಇಲ್ಲ, ಮತ್ತು ಜನ್ಮ ಜನ್ಮಾಂತರ ಇಲ್ಲ, ಜನ್ಮ ಎತ್ತೋದೇ ಇಲ್ಲ, ಈ ಭೂಮಿನೇ ಸ್ವರ್ಗ, ಈ ಭೂಮಿನೇ ನರಕ, ಯಾವುದೇ ಕಾರಣಕ್ಕೂ ಶಿವಲೋಕ ಇಲ್ಲ, ಸ್ವರ್ಗಲೋಕ ಇಲ್ಲ, ಕೈಲಾಸ ಇಲ್ಲ, ಜನ್ಮ ಜನ್ಮಾಂತರ ಇಲ್ಲವೇ ಇಲ್ಲ, ಹೀಗೆಲ್ಲ ಮಾತಾಡ್ತಾರೆ. ಇಲ್ಲಿ ಯಾಕೆ ಅವ್ರು ಮಾತಾಡ್ತಾರೆ ಅಂತಂದರೆ, ಅವರಿಗೆ ಆಳವಾದಂತಹ ಅಧ್ಯಯನ, ಅಭ್ಯಾಸ, ಅನ್ವೇಷಣೆ ಇವು ಮೂರು ಇಲ್ಲ. ಹೀಗಾಗಿ ಮೇಲ್ಮೇಲೆ ಒಂದಷ್ಟು ವಚನಗಳನ್ನು ತಿಳ್ಕೊಂಡು ಬಿಟ್ಟು ಸ್ವರ್ಗ ನರಕ ಇಲ್ಲ, ದೇವರೇ ಇಲ್ಲ, ಯಾರು ದೇವರು ಅಂದರೆ ನಾನೇ ದೇವರು, ನೀನು ಯಾರೆಂದು ತಿಳಿದರೆ ನೀನೇ ದೇವ ಅಂತ ಹೇಳಿಲ್ವಾ, ನೀನು ಯಾರೆಂದು ತಿಳಿದರೆ ನೀನೇ ದೇವ, ಅದರಿಂದ ನಾನೇ ದೇವರು, ಹೀಗೆಲ್ಲ ಮಾತಾಡ್ತಾರೆ. ಜನ್ಮ ಜನ್ಮಾಂತರ ಇಲ್ಲವೇ ಇಲ್ಲ, ಹುಟ್ಟು ಸಾವುಗಳು ಇಲ್ಲವೇ ಇಲ್ಲ, ಪಾಪ ಪುಣ್ಯಗಳು ಇಲ್ಲವೇ ಇಲ್ಲ, ಯುಗ ಯುಗದಿಂದ ನಾವು ಜನ್ಮ ಎತ್ತೋದಂತೂ ಇಲ್ಲವೇ ಇಲ್ಲ, ಈ ರೀತಿ ಮಾತಾಡ್ತಾರೆ. ನೋಡಿ, ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ನಾನಾ ಯುಗಂಗಗಳಲ್ಲಿ ನಾನು ಜನ್ಮ ಎತ್ತಿ ಬಂದೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ ಒಂದು ಕಡೆ, BASAVANNA ನೀನು ಕೃತಾಯುಗದಲ್ಲಿ ಏನಾಗಿದ್ದೆ, ತ್ರೇತಾಯುಗದಲ್ಲಿ ಏನಾಗಿದ್ದೆ, ದ್ವಾಪರ ಯುಗದಲ್ಲಿ ಏನಾಗಿದ್ದೆ, ಈಗ ಈ ಕಲಿಯುಗದಲ್ಲಿ ನೀನು ಬಸವಣ್ಣನಾಗಿ ಬಂದಿದ್ಯಾ ಎಂಬುದಾಗಿ ಸ್ಪಷ್ಟವಾಗಿ ಅವರ ವಂಶವೃಕ್ಷವನ್ನೇ ಹೇಳ್ತಾರೆ. ಅವರು ಜನ್ಮ ಜನ್ಮಾಂತರದ ವಿಚಾರಗಳನ್ನೇ ಹೇಳಿಬಿಡ್ತಾರೆ ಬಸವಣ್ಣನವ್ರಿಗೆ. ಬಸವಣ್ಣನವರು ಕೂಡ ಅದೇ ರೀತಿ ಅಲ್ಲಮವ್ರಿಗೂ ಕೂಡ ಹೇಳಿಬಿಡ್ತಾರೆ. ಶರಣರು ಹಾಗೆ ಅವರು ತ್ರಿಲೋಕ ಜ್ಞಾನಿಗಳಾಗಿದ್ದರು. ಇಲ್ಲಿ ಒಂದು ವಿಚಾರವನ್ನು ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ವಚನ ಧರ್ಮದಲ್ಲಿ, ಈ ಶರಣ ಧರ್ಮದಲ್ಲಿ, ಈ ಬಸವ ಧರ್ಮದಲ್ಲಿ ಹುಟ್ಟು ಸಾವುಗಳಿದ್ದಾವೆ, ಪಾಪ ಪುಣ್ಯಗಳಿದ್ದಾವೆ, ಸ್ವರ್ಗ ನರಕಗಳಿದ್ದಾವೆ. ಇವೆಲ್ಲವನ್ನು ಕೂಡ ನಾವು ಸೂಕ್ಷ್ಮವಾಗಿ ಅರ್ಥಕೊಳ್ಬೇಕಾಗುತ್ತೆ. ಇಲ್ಲಿ ಬಸವಣ್ಣನವರೇ ಹೇಳತಕ್ಕಂಥ ಒಂದು ಮಾತು, ನಾನಾ ಯುಗಂಗಗಳಲ್ಲಿ ನಾನು ಬಂದೆ, ಆದರೆ ಇಂತಪ್ಪ ನಿಲವ ಕಂಡಿದ್ದಿಲ್ಲ. ಮರುಳಶಂಕರ ದೇವರು ಯಾವ ರೀತಿ ಇದ್ದಾರೆ ಇಂಥವ್ರನ್ನ ನೋಡೇ ಇಲ್ಲ. ಅಂಗಭಾವ ಕರಣಗಳು ಎಲ್ಲವೂ ಕೂಡ ಶುದ್ಧಿಯಾದವು ಇಂತಹ ಮಹಾತ್ಮನ ದರ್ಶನದಿಂದ. ಕೂಡಲ ಸಂಗಮ ದೇವರ ನಿಲವನ್ನು ಒಳಗೊಂಡಂತಹ ಈ ಮರುಳಶಂಕರ ದೇವರ ನಿಲವ ನಿಮ್ಮಿಂದ ಕಂಡು ಬದುಕಿದನು ಕಾಣ ಕಿನ್ನರಿ ಬ್ರಹ್ಮಯ್ಯ ಅಂತಾರೆ. ಆ ಪರಮಾತ್ಮ ನಿರಾಕಾರ ಶಿವ, ಆ ಏಕದೇವ ಆರಾಧನೆ, ಆ ಏಕದೇವ ನಿಷ್ಠೆ, ಆ ಏಕದೇವರಲ್ಲಿರ್ತಕ್ಕಂಥ ವಿಶ್ವಾಸ, ಅದಕ್ಕೆ ಸತ್ಯ ವಿಶ್ವಾಸ ಅಂತ ಹೇಳ್ತಾರೆ. ಆ ಸತ್ಯ ವಿಶ್ವಾಸ ಅಂತಂದರೆ, ಸತ್ಯ ಅಂದ್ರೇನು? ಪರಮಾತ್ಮ ನಿರಾಕಾರ ಶಿವ. ಆ ಸತ್ಯ ವಿಶ್ವಾಸಿಗಳಂದರೆ ಏನು? ಆ ನಿರಾಕಾರ ಪರಮಾತ್ಮ ಶಿವನು ಒಬ್ಬನೇ ದೇವರು ಅಂತ ಯಾರು ನಂಬಿರ್ತಾರೋ ಅವರಿಗೆ ಸತ್ಯ ವಿಶ್ವಾಸಿಗಳು ಅಂತ ಕರೀತಾರೆ. ಆ ಸತ್ಯ ವಿಶ್ವಾಸಿಗಳು, ಇಂತಹಪ್ಪ ಈ ಸತ್ಯ ವಿಶ್ವಾಸಿಗಳನ್ನು ನಾನು ಯಾವ ಯುಗದಲ್ಲೂ ಕಂಡಿರಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಬಸವಣ್ಣನವರು ಪ್ರತಿಯೊಬ್ಬರಲ್ಲಿದ್ದಂತಹ ಸದ್ಗುಣಗಳನ್ನು, ದೈವಿ ಗುಣಗಳನ್ನು ಗುರ್ತಿಸಿ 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 ಅವರನ್ನು ಹೊಗಳಿ ಅವರನ್ನು ಮೇಲಕ್ಕೆ ತರ್ತಾ ಇದ್ರಲ್ಲ, ಇದು ಬಹಳ ದೊಡ್ಡ ವಿಚಾರ. ಹೀಗೆಯೇ ಅಕ್ಕ ಮಹಾದೇವಿಯನ್ನೂ ಸಹ ತಮ್ಮ ನಾಲಿಗೆ ತುಂಬ ಹೊಗಳಿ ಆಕೆಯನ್ನು ಮೇಲಕ್ಕೆ ಎತ್ತಿದಂತಹ ತಂದೆ ಸ್ಥಾನದಲ್ಲಿ ನಿಂತಹ ಬಸವಣ್ಣನವರು.
ಅಕ್ಕ ಮಹಾದೇವಿಗೆ ಶರಣರ ಬಗ್ಗೆ ಏನು ಅಭಿಪ್ರಾಯವಿತ್ತು?
ಅಕ್ಕ ಮಹಾದೇವಿಗೆ ಈ ಶರಣರನ್ನು ಯಾವಾಗ ದರ್ಶನ ಮಾಡ್ತೀನೋ, ಯಾವಾಗ ಈ ಶರಣ ಸಂಕುಲವನ್ನು ನಾನು ಸೇರ್ತೀನೋ ಎನ್ನುವಂತಹ ಆಸೆ ಇಟ್ಕೊಂಡು, ತವಕವನ್ನು ಇಟ್ಟುಕೊಂಡು ಉಡಿತಡಿಯಿಂದ ಇಲ್ಲಿ ಕಲ್ಯಾಣಕ್ಕೆ, ಅನುಭವ ಮಂಟಪಕ್ಕೆ ಅಕ್ಕ ಬರ್ತಾಳೆ.
ಯಾವ ರೀತಿ ಒಂದು ನದಿ ಹುಟ್ಟಿ ಸಮುದ್ರವನ್ನು ಸೇರಿ ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಬಯಸ್ತದೋ ನದಿ, ಅದೇ ರೀತಿ ಒಂದು ಆತ್ಮ ಪರಮಾತ್ಮನಲ್ಲಿ ಸೇರಿ ನಾನು ಪಾವನವಾಗಬೇಕು, ಮುಕ್ತಿ ಹೊಂದಬೇಕು ಅಂತ ಹೇಳಿ ಒಂದು ಆತ್ಮ ಯಾವ ರೀತಿ ಚಟಪಟಿಸುತ್ತೋ ಹಾಗೆಯೇ ಅಕ್ಕ ಮಹಾದೇವಿ ಈ ಶರಣರನ್ನು ಕಂಡು, ಶರಣರನ್ನು ಕಣ್ತುಂಬಿಸಿಕೊಂಡು ಈ ಕಣ್ಣುಗಳು ಯಾವಾಗ ಪವಿತ್ರವಾಗ್ತವೋ, ಅವರ ಜ್ಞಾನಾಮೃತವನ್ನು ಕೇಳಿ ಈ ಕಿವಿಗಳು ಯಾವಾಗ ಪಾವನವಾಗ್ತವೋ, ಅಲ್ಲಿ ಇರ್ತಕ್ಕಂಥ ಶರಣರನ್ನು ಹೊಗಳಿ ನನ್ನ ನಾಲಿಗೆ ಯಾವಾಗ ಪವಿತ್ರವಾಗುತ್ತೋ, ಆ ಶರಣರನ್ನು ನಾನು ಆಲಂಗಿಸಿಕೊಂಡು ಆ ಶರಣರ ಮಡಿಲಲ್ಲಿ ನಾನು ಮಗುವಾಗಿ ನಾನು ಮಲಗಿ ನನ್ನ ಈ ಶರೀರ, ಈ ಕಾಯ ಯಾವಾಗ ಪವಿತ್ರವಾಗುತ್ತೋ ಎಂಬುವ ತವಕದಿಂದ ಅಕ್ಕ ಇಲ್ಲಿ ಅನುಭವ ಮಂಟಪಕ್ಕೆ ಬರ್ತಾರೆ. ಇಲ್ಲಿಯ ಎಲ್ಲ ಆ ಶರಣ ಸಂಕುಲದಲ್ಲಿ ಮಿಂದು, ಆ ಜ್ಞಾನ ಗಂಗೆಯಲ್ಲಿ ಮಿಂದು ಅಕ್ಕ ಪರಮ ಪವಿತ್ರಳಾಗಿ ಪಕ್ವವಾಗಿ ಬಿಡ್ತಾಳೆ. ಅಕ್ಕ ಹೇಳ್ತಾಳೆ, ಯಾವ ರೀತಿ ಒಬ್ಬೊಬ್ಬ ಶರಣರಲ್ಲಿ ನಾನು ಏನನ್ನು ಕಂಡೆ, ಅವರಿಂದ ಏನೇನು ಪಡ್ಕೊಂಡೆ ಎಂಬುದಾಗಿ ಅಕ್ಕ ವಚನದಲ್ಲಿ ಹೇಳ್ತಾಳೆ. BASAVANNA ನ ಮನೆಯ ಮಗಳಾದ ಕಾರಣ ಭಕ್ತಿ ಪ್ರಸಾದವ ಕೊಟ್ಟನು. ಚನ್ನ BASAVANNA ನ ತೊತ್ತಿನ ಮಗಳಾದ ಕಾರಣ ಒಕ್ಕ ಪ್ರಸಾದವನ್ನು ಕೊಟ್ಟನು. ಪ್ರಭುದೇವರ ತೊತ್ತಿನ ಮರಿತೊತ್ತಿನ ಮಗಳಾದ ಕಾರಣ ಜ್ಞಾನ ಪ್ರಸಾದವನ್ನು ಕೊಟ್ಟನು. ಸಿದ್ದರಾಮಯ್ಯನ ಶಿಶು ಮಗಳಾದ ಕಾರಣ ಪ್ರಾಣ ಪ್ರಸಾದವನ್ನು ಸಿದ್ಧಿ ಮಾಡಿಕೊಟ್ಟನು. ಮಡಿವಾಳಯ್ಯನ ಮನೆಯ ಮಗಳಾದ ಕಾರಣ ನಿರ್ಮಲ ಪ್ರಸಾದವನ್ನು ಕೊಟ್ಟರು. ಇಂತಿ ಅಸಂಖ್ಯಾತ ಗಣಗಳೆಲ್ಲರೂ ತಮ್ಮ ಕರುಣದ ಕಂದನೆಂದು ನನ್ನನ್ನು ಭಾವಿಸಿ ತಲೆ ಸವರಿ ಚನ್ನಮಲ್ಲಿಕಾರ್ಜುನ ನನ್ನನ್ನು ಆಶೀರ್ವದಿಸಿದರು. ಆ ಪಾದಕ್ಕೆ ಯೋಗ್ಯಳಾದೆನು. ಚನ್ನಮಲ್ಲಿಕಾರ್ಜುನ, ನಾನೆಷ್ಟು ಪುಣ್ಯ ಮಾಡಿದ್ದಪ್ಪ ಅಂತ ಹೇಳಿ ಎಲ್ಲ ಶರಣರನ್ನು ಸ್ಮರಣೆ ಮಾಡಿ ನಾನು ಪವಿತ್ರವಾದೆ, ನನ್ನ ಜನ್ಮ ಪಾವನವಾಯಿತು, ಇನ್ನು ನಾನು ನಿರ್ಚಿಂತವಾಗಿ ಚನ್ನಮಲ್ಲಿಕಾರ್ಜುನನನ್ನು ನಾನು ಸೇರಿಕೊಳ್ತೇನೆ, ನನ್ನ ಕೊನೆಯ ಆಸೆ ಈಡೇರಿತು, ನನ್ನ ಕೊನೆಯ ಕ್ಷಣಗಳು ಹತ್ತಿರ ಬಂದವು ಅಂತ ಹೇಳಿ ಅಕ್ಕ ಎಲ್ಲರನ್ನು ವಂದಿಸಿ ಕದಳಿಗೆ ಹೋಗಿ ಅಲ್ಲಿ ಲಿಂಗದಲ್ಲಿ ಪ್ರವೇಶ ಆಗ್ತಾಳೆ.
ದೇವ್ರು ಜಗತ್ತನ್ನ ಸೃಷ್ಟಿಸಿದ ಅಂತಾರೆ, ಹಾಗಾದ್ರೆ ದೇವರನ್ನ ಸೃಷ್ಟಿಸಿದ್ದು ಯಾರು?
ಈ ಜಗತ್ತನ್ನು ದೇವರು ಸೃಷ್ಟಿಸಿದ ಅನ್ನುವಂಥದ್ದು ಎಲ್ಲರ ಬಾಯಿನಲ್ಲಿದೆ. ಇದನ್ನು ಎಲ್ಲರೂ ಒಪ್ಕೊಳ್ತಾರೆ. ಆದರೆ ಈ ಸೃಷ್ಟಿಯನ್ನು, ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವರನ್ನು ಯಾರು ಸೃಷ್ಟಿಸಿದ್ದು ಅಂತ ಕೇಳಿಬಿಟ್ರೆ ಇದು ಬಹಳ ದೊಡ್ಡ ಪ್ರಶ್ನೆ. ನಮ್ಮಂಥ ಅಲ್ಪಬುದ್ಧಿಯ ಅಲ್ಪಜ್ಞಾನಿಗಳಿಗೆ ಇದಕ್ಕೆ ಆನ್ಸರ್ ಕೊಡೋದು ತುಂಬ ಕಷ್ಟ. ಆದ್ರೂ ಸಹ ವಚನಗಳ ಸಹಾಯದಿಂದ ಇದಕ್ಕೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಈ ಜಗತ್ತನ್ನು, ಈ ಸೃಷ್ಟಿಯನ್ನು, ಈ ಸಮಷ್ಟಿಯನ್ನು, ಭೂಮಿ ಆಕಾಶಗಳನ್ನು, ಅದರ ಮೇಲೆ ಇರ್ತಕ್ಕಂಥ ಮೂರು ಲೋಕಗಳನ್ನು, ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ ನಿರಾಕಾರ ಶಿವ. ಇವಾಗ ಪ್ರಶ್ನೆ ಏನು ಅಂತಂದರೆ, ಈ ನಿರಾಕಾರ ಪರಮಾತ್ಮ ಶಿವನನ್ನು ಸೃಷ್ಟಿಸಿದ್ದು ಯಾರು? ಈ ಪ್ರಶ್ನೆ ಯಾಕೆ ಉದ್ಭವಿಸ್ತು ಅಂತಂದರೆ, ಇಲ್ಲಿ ನಾವು ಭಾರತ ದೇಶದಲ್ಲಿ ಬೇಕಾದಷ್ಟು ದೇವರುಗಳಿಗೆ ಜನ್ಮ ಕೊಟ್ಬಿಟ್ಟಿದ್ದೀವಿ. ಬೇಕಾದಷ್ಟು ದೇವರುಗಳು ವೈದಿಕರ ಕೈನಲ್ಲಿ ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಹಾಗೆಯೇ ಆ ವೈದಿಕರ ಕೈನಲ್ಲಿ ಸೃಷ್ಟಿಯಾದಂತಹ ದೇವರುಗಳು ಸಾಲಿಗೆ ಈ ನಿರಾಕಾರ ಶಿವನನ್ನು ಎಲ್ಲಿ ಸೇರಿಸ್ಬೇಕು, ಸೇರಿಸ್ಲಿಕ್ಕಾಗುತ್ತಾ? ಈ ಪ್ರಶ್ನೆಗಳು ಕೇಳಿ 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 ಆ ಮಹಾತ್ಮ ಪರಮಾತ್ಮ ಪರವಸ್ತು ಪರಶಿವ ಅವನು ಏಕೈಕನಾದ ಪರಮಾತ್ಮನಿಗೂ ಕೂಡ ಈ ಪ್ರಶ್ನೆ ಕೇಳುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಯಾರು ಸೃಷ್ಟಿ ಮಾಡಿದ್ರು? ಇದು ಎಷ್ಟು ಕಷ್ಟವಾದ ಕೆಲಸ. ಈ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ಎಷ್ಟು ಹೇಳಕ್ಕೆ ಸಾಧ್ಯನಾ? ಗ್ರಹಗಳೆಷ್ಟು, ಆ ಚುಕ್ಕಿಗಳೆಷ್ಟು, ಈ ಆಕಾಶ ಎಷ್ಟು ಅಗಲ ಇದೆ ಹೇಳಲಿಕ್ಕೆ ಸಾಧ್ಯನಾ? ಈ ಭೂಮಿಯ ಮೇಲೆ ಎಷ್ಟು ಮರಗಿಡಗಳಿದ್ದಾವೆ, ಆ ಸಮುದ್ರದಲ್ಲಿ ನೀರು ಎಷ್ಟಿದೆ, ಎಷ್ಟು ಗ್ಯಾಲನ್ ಇದೆ, ಇದು ಹೇಳಲಿಕ್ಕೆ ಸಾಧ್ಯನಾ? ಕಷ್ಟ. ಆದರೆ ಭಾರತ ದೇಶದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಲಕ್ಷಾಂತರ ಕೋಟಿ ಕೋಟಿ ದೇವರುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಈ ವೈದಿಕ ಮಹಾಶಯರು ಒಂದು ಮಾರಮ್ಮನ್ನ ಸೃಷ್ಟಿ ಮಾಡ್ತಾರೆ, ಒಂದು ಶನೇಶ್ವರನ್ ಸೃಷ್ಟಿ ಮಾಡ್ತಾರೆ, ಒಂದು ಮುನೇಶ್ವರನ್ ಸೃಷ್ಟಿ ಮಾಡ್ತಾರೆ, ಗಾಳಿ ಒಂದು ದೇವರು ಅಂತಾರೆ, ಈ ಭೂಮಿ ಒಂದು ದೇವರಂತಾರೆ, ನೀರು ಒಂದು ದೇವರಂತಾರೆ, ಆಕಾಶ ದೇವರಂತಾರೆ.
ಸೂರ್ಯ ದೇವರಂತಾರೆ, ಚಂದ್ರ ದೇವರಂತಾರೆ, ಅವಕ್ಕೆಲ್ಲ ಗುಡಿಗಳು ಕಟ್ತಾರೆ, ಶಿಲ್ಪಿಗಳನ್ನ ಕರ್ಕೊಂಡು ಬರ್ತಾರೆ, ಅದಕ್ಕೊಂದು ಆಕಾರ ಕೊಡ್ತಾರೆ, ಅದಕ್ಕೊಂದು ಮೂರ್ತಿ ಮಾಡ್ತಾರೆ, ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಕಲ್ಲು ಎಲ್ಲೋ ಬಿದ್ದಿತ್ತು, ಆ ಕಲ್ಲನ್ನು ಕಡೆದು ಒಂದು ಮನುಷ್ಯನ ರೂಪವನ್ನು ಕೊಟ್ಟು ಅದಕ್ಕೆ ಕಣ್ಣು, ಮೂಗು, ಬಾಯಿ, ಶರೀರ, ಹೊಟ್ಟೆ, ಕೈ, ಕಾಲೆಲ್ಲವನ್ನು ಕೊಟ್ಟು ಆ ಕಲ್ಲಿಗೆ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಶಕ್ತಿ ಒಬ್ಬ ವೈದಿಕನಿಗೆ ಉಂಟಾ? ಹಂಗಿದ್ರೆ ಕಲ್ಲಿಗೆ ನೀನು ಪ್ರಾಣವನ್ನು ಕೊಡೋದಾದರೆ ಸತ್ತಿರೋರು ಕೊಡ್ಬೋದಲ್ಲ, ಸತ್ತಿರೋರು ಕೊಡ್ಬೋದಲ್ಲ. ಇದನ್ನು ನಾವು ಯಾರಾದರೂ ಯೋಚನೆ ಮಾಡಿದ್ದೀವಾ? ಈ ದೇವ್ರನ್ನ ಯಾರು ಸೃಷ್ಟಿ ಮಾಡಿದ್ದು, ಈ ದೇವ್ರನ್ನ ಯಾರು ಸೃಷ್ಟಿ ಮಾಡಿದ್ದು, ಈ ದೇವ್ರು ಯಾರು ಹೊಟ್ಟೆಲಿ ಹುಟ್ಟದ, ಈ ದೇವ್ರು ಯಾರು ಹೊಟ್ಟೆಲಿ ಹುಟ್ಟದ, ಕೇಳಿ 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 ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ರಾಮ ಎಲ್ಲಿ ಹುಟ್ಟದ? ರಾಮ ದಶರಥನ, ಅವ್ರ ತಂದೆ ದಶರಥ. ಕೃಷ್ಣ ಕೃಷ್ಣ ವಾಸುದೇವ, ವಸುದೇವ, ಹೀಗೆ ಎಲ್ಲ ದೇವರುಗಳಿಗೆ ತಂದೆ ತಾಯಿ ಇದ್ದಾರೆ. ಎಲ್ಲ ದೇವರುಗಳು ಯಾರ್ಯಾರು ಹೊಟ್ಟೆಲಿ ಹುಟ್ಟಿದ್ದಾರೆ ಅಂತ ನಾವು ಸುಲಭನಾಗಿ ಹೇಳ್ಬಿಡ್ತೀವಿ. ಅದೇ ರೀತಿ ಪರಮಾತ್ಮ ನಿರಾಕಾರ ಶಿವ ಯಾರು ಹುಟ್ಟಿದ್ದಾನೆ, ಅವನ ಮನೆತನ ಯಾವುದು, ಅವ್ರ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ಎಷ್ಟು ಅಪಹಾಸ್ಯ ಅಲ್ವಾ? ಆದ್ದರಿಂದ ಈ ಪರಮಾತ್ಮ ನಿರಾಕಾರ ಶಿವ ಈ ಜಗತ್ತನ್ನು, ಈ ಮಾನವನನ್ನು, ಈ ಪ್ರಕೃತಿಯನ್ನು, ಈ ಸಮಷ್ಟಿಯನ್ನು, ಈ ಬ್ರಹ್ಮಾಂಡವನ್ನು ರಚಿಸಿದನೇ ಹೊರತು ಅವನನ್ನು ಯಾರೂ ರಚನೆ ಮಾಡಲಿಲ್ಲ. ಅವನು ಆದಿ ಅನಾದಿ. ಅವನು ಇದನ್ನು ಒಂದು ದಿನ ನಾಶ ಮಾಡಬಲ್ಲ. ಅವನಿಗೆ ಯಾವ ತಂದೆ ತಾಯಿಯೂ ಇಲ್ಲ. ಅವನು ಯಾರ ಸಂತಾನವೂ ಅಲ್ಲ. ಅವನು ಮಾನವರ ಹೊಟ್ಟೆಯಲ್ಲಿ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಅವನು ನಿತ್ಯ ನಿರಂತರ ಶಾಶ್ವತ. ಅವನು ನಿರಾಕಾರ ಬೆಳಕಿನ ಸ್ವರೂಪ. ಅವನು ಬ್ರಹ್ಮಾಂಡದ ನಾಯಕನಾಗಿದ್ದಾನೆ, ಮೂರು ಲೋಕದ ತ್ರೈಲೋಕದ ಒಡೆಯನಾಗಿದ್ದಾನೆ. ಅಂತಹ ಪರಮಾತ್ಮನನ್ನು ಅತ್ಯಲ್ಪವಾದಂತಹ ಕ್ಷುಲ್ಲಕವಾಗಿರ್ತಕ್ಕಂಥ ಮಾನವ ನಿನ್ಯಾರು ಸೃಷ್ಟಿಸಿದ್ದು ಅಂತ ಕೇಳಿಬಿಟ್ರೆ ಈ ಆಕಾಶಕ್ಕೆ ನಾವು ಪ್ರಶ್ನೆ ಹಾಕ್ದಂಗೆ ಆಗಿಬಿಡ್ತದೆ, ಈ ಆಕಾಶಕ್ಕೆ ನಾವು ಬೊಳ್ಳಿಟ್ಟಂಗೆ ಆಗಿಬಿಡ್ತದೆ. ಆದ್ದರಿಂದ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರಿಗೆ ಯಾರೋ ಈ ಪ್ರಶ್ನೆ ಕೇಳಿರ್ಬೋದು ಅಂತ ಕಾಣಿಸುತ್ತೆ. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರರು ಒಂದು ವಚನದಲ್ಲಿ ಹೇಳ್ತಾರೆ, ಪೃಥ್ವಿ ಅಂದರೆ ಭೂಮಿ, ಹಪ್ಪು ನೀರು, ತೇಜ ಬೆಂಕಿ, ವಾಯು ಗಾಳಿ, ಆಕಾಶ ಸೂರ್ಯ ಚಂದ್ರ, ಆತ್ಮನೆಂಬ ಅಷ್ಟತನುಮೂರ್ತಿ ರೂಪುಗೊಳ್ಳದಂದು.
ಇವ್ಯಾವೂ ಹುಟ್ಟಿರಲಿಲ್ಲ, ಪರಮಾತ್ಮ ಸೃಷ್ಟಿ ಮಾಡ್ದ. ಬೆಂಕಿ, ಭೂಮಿ, ಗಾಳಿ, ನೀರು, ಆಕಾಶ, ಸೂರ್ಯ, ಚಂದ್ರ, ಆತ್ಮಗಳನ್ನು ಸೃಷ್ಟಿ ಮಾಡ್ದ. ಇಂತಹ ಇವೆಲ್ಲವನ್ನೂ ಸೇರಿಸಿಕೊಂಡಂತಹ ಈ ಪಂಚಭೂತ ಎಲಿಮೆಂಟ್ಸ್ನೆಲ್ಲ ಸೇರಿಸಿಕೊಂಡು ಒಂದು ರೂಪ ಮಾಡಿದ್ನಲ್ಲ, ಆ ಪಂಚಭೂತಗಳಿಂದ ನಿರ್ಮಾಣವಾದಂತಹ ಈ ಜಗತ್ತು, ಅದೇ ಪಂಚಭೂತಗಳಿಂದ ಸೃಷ್ಟಿಯಾದಂತಹ ಒಂದು ಆತ್ಮಕ್ಕೆ ಒಂದು ತನು, ತನು ಅಂದರೆ ಶರೀರವನ್ನು ಸೃಷ್ಟಿ ಮಾಡಿದ್ನಲ್ಲ, ಅದಕ್ಕೂ ಅಂತ ಮುಂಚೆ ಪರಮಾತ್ಮ ನಾನು ನೀನು ಎಂಬುವಂತಹ ಭ್ರಾಂತು ಇಲ್ಲದಂದು, ಭ್ರಾಂತು ಹುಟ್ಟದಂದು, ನಾನು ಅಂತಂದರೆ ಆತ್ಮ, ನೀನು ಅಂತಂದರೆ ಪರಮಾತ್ಮ, ಅವೂ ಇಲ್ಲದಂದು ಆತ್ಮನೇ ಇನ್ನು ನಾವು ಸೃಷ್ಟಿ ಮಾಡಿಲ್ಲ. ಪರಮಾತ್ಮ ಆತ್ಮ ಅಂತಕ್ಕಂಥ ಗುರುತು ಇಡುವಂತಹ ಕಾಲನೂ ಅಲ್ಲ ಅದು. ಅದಕ್ಕೂ ಅಂತ ಮುಂಚೆ ನಾಮ ರೂಪು ಕ್ರಿಯೆಗಳೇನೂ ಇಲ್ಲದಂದು, ಏನೂ ಕ್ರಿಯೆ ನಡೆದಿಲ್ಲ ಬ್ರಹ್ಮಾಂಡದಲ್ಲಿ, ಯಾವ ರೂಪನೂ ಇಲ್ಲ, ಬರೀ ಬಟ್ಟಬಯಲು, ಬರೀ ಬಟ್ಟಬಯಲು, ಏನು ಕ್ರಿಯೆಗಳಿಲ್ಲ, ಯಾವ ನಾಮ ಇಲ್ಲ, ಯಾವ ರೂಪ ಇಲ್ಲ. ಅಂತಹ ಕಾಲದಲ್ಲಿ ಸರ್ವ ಶೂನ್ಯನಾಗಿ ಇದ್ದನು ಯಾರು? ಪರಮಾತ್ಮ ಶಿವ. ಸರ್ವ ಶೂನ್ಯ. ಇವತ್ತೂ ಅಷ್ಟೇ ಪರಮಾತ್ಮ ಶೂನ್ಯ, ಎಲ್ಲೆಲ್ಲೂ ಇದ್ದಾನೆ, ಇಲ್ಲದಂತೆ ಇದ್ದಾನೆ, ಎಲ್ಲೆಲ್ಲೂ ಇದ್ದಾನೆ, ಇಲ್ಲದಂತೆ ಇದ್ದಾನೆ. ಗುರುತಿಸುವ ಆತ್ಮಗಳು ಬೇಕು, ಗುರುತಿಸುವ ಸಾಧನೆ ಬೇಕು. ಹೀಗೆ ಪರಮಾತ್ಮ ಶಿವನು ಏನೇನೂ ಇಲ್ಲದಂದು ಬಟ್ಟ ಬಯಲು, ಬಟ್ಟ ಬಯಲು ಇರುವ ದಿನದಿಂದ ಇಂದಿನವರೆಗೆ ಏನು ಅಷ್ಟತನು ಮೂರ್ತಿಗಳು, ಅಷ್ಟತನ ಇವು ಮೂರ್ತಿಯಿಂದ ಹಿಡ್ಕೊಂಡು ಇಡೀ ಬ್ರಹ್ಮಾಂಡವನ್ನು ರಚನೆ ಮಾಡಿ ಇಲ್ಲಿವರೆಗೂ ಪಾಲನೆ ಲಾಲನೆ ಪೋಷಣೆ ಮಾಡ್ಕೊಂಡು ಬಂದಿರತಕ್ಕಂಥ ಪರಮಾತ್ಮನನ್ನು ನಿನ್ನ ಯಾರು ಸೃಷ್ಟಿ ಮಾಡಿದ್ದು ಅಂತ ಕೇಳುವಂಥ ಪ್ರಶ್ನೆನೂ ಅಲ್ಲ, ಅದಕ್ಕೆ ಉತ್ತರನೂ ಇಲ್ಲ. ಆ ಸರ್ವಶಕ್ತನಿಗೆ ನಾವು ವಿಧೇಯರಾಗಿ ನಡೆದುಕೊಳ್ಳುವುದೊಂದೇ ನಮ್ಮ ಮುಕ್ತಿ ಮಾರ್ಗದ ಸಾಧನೆ.